Hi hello ನಮಸ್ತೆ, ನಾನು ನಿಮ್ಮ Savitha. Welcome back to my channel. Friends, ನನಗಂತೂ ತುಂಬ ಹರ್ಟಾಗ್ಬಿಟ್ಟಿದೆ ಬಿಗ್ ಬಾಸ್ ನೋಡಿ ನಿನ್ನೆ ನಿನ್ನೆ ಮೊನ್ನೆ ಎಲ್ಲ. ಮೊನ್ನೆ ನೋಡಿದೆ, ಬೇಜಾರಾಯಿತು ತುಂಬ. ಯಾಕಂದರೆ ಈ ಕಾಡು ಪಾಪಗಳೆಲ್ಲ ಬಂದು ಸೇರ್ಕೊಬಿಟ್ಟಿದಾರಲ್ಲ ಬಿಗ್ ಬಾಸ್ ಮನೆಗೆ ಗೆಸ್ಟ್ ಅಂತ. ಏನೋ ಸುಧಾರಿಸ್ಬೋದು ಒಂದಿನ, ಏನೋ ಆಟ ಪಾಪ ನಮ್ಗಿಲ್ಲಿನೂ ಏನೋ ಬಾಯಿ ತಪ್ಪೆಯೋ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಏನೋ ಹೇಳಿಬಿಟ್ಟ. ಏನು ಪ್ರಾಬ್ಲಮ್ ಇಲ್ಲ, ಏನಾಗುತ್ತೆ ಹೇಳಿದ್ರೆ. ಇನ್ನೇನು ಅಂಕಲ್ನ ಬೇಡ ಬಿಡಿ, ಯಾಕೆ. ಓಕೆ, ಅವನಿಗೆ ಎರಡನೇ ಮದುವೆನೋ ಮೂರನೇ ಮದುವೆನೋ ಅಂತ ಕೇಳಿದ್ದೆ ದೊಡ್ಡ ಇದಾಗ್ಬಿಡ್ತು. ಯಾಕೆ ಅದೇ ಸುದೀಪ್ ಸರ್ ಏನಾದರೂ ಕೇಳಿದಿದ್ರೆ ಸ್ಟೇಜಲ್ಲಿ ಅಣ್ಣ ಅಣ್ಣ ಅಂತ ಪೋಸ್ ಕೊಡ್ತಾ ಇದ್ದ. ಗಿಲ್ಲಿ ಕೇಳಿದ ತಕ್ಷಣ ಇವನಿಗೆ ಉರ್ದು ಹೋಗ್ಬಿಡ್ತು. ನಿನ್ನನ್ನು ಎಲ್ಲರೂ ಕೇಳೋದು ಹಾಗೆ, ಯಾಕಂದರೆ ನೀನು ಕಳೆದ ಸಲ ಎಲ್ಲ ಆಟ ಆಡಿದ್ದಲ್ಲಪ್ಪ, ಆಂಟಿ ಹಿಂದೆ ಬಿದ್ದುಬಿಟ್ಟು ನೀನು ಆಟನೇ ಕೆಡಿಸ್ಕೊಂಡಲ್ಲ. ಅದರಲ್ಲೂ ನೀನು ಮೊದಲೇ ಇದು ಬೇರೆ, ನಿಮ್ಮಪ್ಪನೇ ಸ್ಟೇಜ್ ಮೇಲೆ ಹೇಳಿದರು ಚೆನ್ನಾಗೆ, ಅವನು ಅದೊಂದು ಬಿಟ್ಟರೆ ಸಾಕು ಅಂತ ಹೇಳಿಬಿಟ್ಟು. ನೀನೇನು ಬಿಟ್ಟಿದೆಯೋ ಇಲ್ಲ ನಿಂದ ಅದೇ ಚಂಗ್ಲ ಬುದ್ಧಿನೋ ಗೊತ್ತಿಲ್ಲ. ನೀನು ಹೋಗಿ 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 ಗಿಲ್ಲಿನೇ ಟಾರ್ಗೆಟ್ ಮಾಡ್ತಾ ಇದೀಯಲ್ಲ, ಏನು ಮಚ್ಚ ನಿಂದು ಕತೆ? ಹಾಂ, ಹೊಸದಾಗಿ ಮದುವೆ ಆಗೋಕ್ಕೆ ಬೇರೆ ಹೋಗ್ತಾ ಇದೀಯಾ? ಓ, ಹೊಸದಾಗಲ್ಲ, ಓ ಇದೇ ಫಸ್ಟ್ ಮದುವೆ ಅಲ್ವಾ ನಿನಗೆ? ಹೌದು, ಹೊಸದಾಗಿ ಮದುಮಗ ನೀನು, ಮದುಮಗ ಮದುಮಗನ್ ಥರ ಇರೋ, ಅಲ್ಲೇ ಕ್ಯಾ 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 ಅಂತೀಯಲ್ಲ. ಕಳೆದ ಸಲ ಆಡಿರೋ ಅವಮಾನನೇ ಸಾಕು. ಹಾಗೆ ಬಾ ಫ್ರೆಂಡ್ಸ್, ಏನೋ ನೆನ್ನೆ ಸುಧಾರಿಸ್ಬೋದು ಅಂದ್ಕೊಂಡು ಏನೋ ಒಂಥರ ನೋಡಿದೆ, ತುಂಬಾ ಬೇಜಾರಾಯಿತು. ಈ ಲೆವೆಲಿಗೆ ಟಾರ್ಗೆಟ್ ಮಾಡೋದು ಒಬ್ಬ ವ್ಯಕ್ತಿನ. ಅವನು ಅಷ್ಟೊಂದು ಜನ ಸಂಪಾದನೆ ಮಾಡಿದ್ದಾನೆ, ಎಲ್ಲರೂ ಓಟು ಗಿಲ್ಲಿಗಿದೆ ಅಂತ ಹೇಳಿದ ತಕ್ಷಣ ಅವನು ತುಳಿಯೋಕೆ ನೋಡೋದ? ಬಿಗ್ ಬಾಸ್ ಅವರಿಗೆ ಒಂದು ನಾನು ಮತ್ತು ನಮ್ಮೆಲ್ಲ ಗಿಲ್ಲಿ ಫ್ಯಾನ್ಸ್ ಪರವಾಗಿ ಒಂದು ಕ್ವಶನ್ ಕೇಳ್ತೀನಿ ಬಿಗ್ ಬಾಸ್ ಟೀಮ್ ಮತ್ತು ಹೋಸ್ಟ್ ಮಾಡೋರಿಗೆ. ಸ್ವಾಮಿ, ನೀವೇನು ಗಿಲ್ಲಿನ ಟಾರ್ಗೆಟ್ ಮಾಡಿ ಸೋಲಿಸ್ಬೇಕು, ನಿಮಗೆ ಫೇವರೇಟ್ ಆದ ಅಶ್ವಿನಿನೇನಾದರೂ ಗೆಲ್ಲಿಸ್ಬೇಕು ಅನ್ನೋ ಇಚ್ಛೆಯಿಂದ ದುರಾಲೋಚನೆಯಿಂದನೇ ಇವ್ರುಗಳನ್ನೆಲ್ಲ ಬಿಗ್ ಬಾಸ್ ಮನೆಗೆ ಬಿಟ್ಕೊಂಡಿದ್ದೀರಾ. ಗಿಲ್ಲಿನ ಆದಷ್ಟು ತಕ್ಷಣ ನಿಮಗೆ ಹೇಗೂ ಗೊತ್ತು, ಗಿಲ್ಲಿ ಸುಮ್ಮನೆ ಇದ್ರೇ ಅವನ್ನ ಕಂಟ್ರೋಲ್ ಮಾಡೋದು ಕಷ್ಟ. ಆ ಲೆವೆಲಿಗೆ ಆಡ್ತಾನೆ, ಮಾತಾಡ್ತಾನೆ, ಮಾತಿನ ಮೂಲಕ ಆನ್ಸರ್ ಕೊಡ್ತಾನೆ. ಅವನ ಮಾತು, ಅವನ ಆ್ಯಟಿಟ್ಯೂಡ್, ಅವನ ಸ್ಟೈಲು, ಅವನ ಪಂಚಿಂಗ್ ಡೈಲಾಗಿಂದನೇ ಕರ್ನಾಟಕದಾದ್ಯಂತ ಅಷ್ಟು ಫೇಮಸ್ ಆಗಿದ್ದಾನೆ. ಯಾಕೆ ನಿಮಗೆ ಕೂಡ ನೀವೇನೋ ಕರೆದು ಕೂರಿಸ್ಕೊಂಡು ಅವನಿಗೊಂದು ಬಿಗ್ ಬಾಸಲ್ಲಿ ಪ್ಲೇಸ್ ಕೊಟ್ಟು ಈಗ ಗಿಲ್ಲಿ ಹವನ ತಡ್ಕೊಳಕ್ಕಾಗದೆ ನಿಮ್ಮ ಫೇವ್ರೇಟ್ ಆದವ್ರನ್ನ ಸೋಲ್ತಾರೆ ಅನ್ನೋ ಭಯದಿಂದ ಇವ್ರನ್ನ ಬಿಟ್ಟಿದ್ದೀರಾ. ಇಲ್ಲ ಗಿಲ್ಲಿನ ಸೋಲಿಸ್ಬೇಕು, ಈ ಬಿಗ್ ಬಾಸ್ ಕಪ್ ಅವನು ಗೆಲ್ಲಬಾರ್ದು ಅನ್ನೋ ಉದ್ದೇಶ ಏನಾದರೂ ನಿಮಗಿದ್ದುಬಿಟ್ರೆ ದಯವಿಟ್ಟು ಈಗಲೇ ಆರಾಮಾಗಿ ಹೊರಗೆ ಕಳಿಸ್ಬಿಡಿ, ನಮಗೇನು ಪ್ರಾಬ್ಲಮ್ ಇಲ್ಲ. ಗಿಲ್ಲಿ ಆಲ್ರೆಡಿ ಇಡೀ ಕರ್ನಾಟಕ ಜನರ ಮನಸ್ಸನ್ನು ಗೆದ್ದಾಯಿತು, ಎಲ್ಲರ ಮನೆ ಮಗ ಆಗ್ಬಿಟ್ಟಿದ್ದಾನೆ ಗಿಲ್ಲಿ, ಆಯಿತಾ? ನೀವು ಐವತ್ತು ಲಕ್ಷ ಕೊಟ್ಟು ಒಂದು ಕಪ್ಪು ಕೊಡ್ತೀರಾ ಅಂತ ಹೇಳಿಬಿಟ್ಟು ಇಂಥ ಕಾಡು ಪಾಪಗಳು ತಲೆಯಲ್ಲಿ ಬುದ್ಧಿನೇ ಇಲ್ಲ, ಬರೀ ಲದ್ದಿ ತುಂಬಿಕೊಂಡಿದ್ದಾವೆ. ಇವು ಲದ್ದಿ ತುಂಬಿಕೊಂಡಿದ್ದಕ್ಕೆ ಕಳಸಲ್ಲ ಈ ಥರ ಎಲ್ಲ. ಏನು ನಮಗೆ ರಜತದ್ದು ಗೊತ್ತಿಲ್ವಾ, ಚೈತ್ರಂದು ಗೊತ್ತಿಲ್ವಾ ಜನಕ್ಕೆ? ಇನ್ನು ಮಂಜ ಅವಂದು ಹೇಳೋದೇ ಬೇಡ, ಅದಕ್ಕೆ ಅವ್ನು ಹೆಂಡ್ತಿದ್ದು ಸಪೋರ್ಟ್ ಬೇರೆ ಕಮೆಂಟ್ ಸೆಕ್ಷನಲ್ಲಿ. ಲಾಸ್ಟಿಗೆ ಎಲ್ಲ ತಡ್ಕೊಳಕ್ಕಾಗದೆ ಕಮೆಂಟ್ ಇದನ್ನೇ ಆಫ್ ಮಾಡ್ಕೊಬಿಟ್ಟಿದ್ದಾವೆ. ಈ ಥರ ಇದಕ್ಕೆ ನಮಗೆಲ್ಲರಿಗೂ ಗೊತ್ತು. ಕೂರಿಸ್ಕೊಬಿಟ್ಟು ಆ ಹುಡುಗನ ಆ ಲೆವೆಲ್ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಆಟದ ಮಧ್ಯದಲ್ಲಿ ಅತಿಥಿ ದೇವೋ ಭವ ಅಂತ ನೀವು ಕೊಟ್ರಲ್ಲ, ಹಾಗೆ ಕೆಲಸ ಮಾಡೋರ್ಗೂ ಬೆಲೆ ಕೊಡಬೇಕಂತ ನೀವು ಅನೌನ್ಸ್ ಮಾಡಿದರೆ ಇಡೀ ಜನ ನಿಮ್ಮ ಹೊತ್ಕೊಂಡು ಕುಣಿದಾಡ್ತಾ ಇದ್ರು. ಇಷ್ಟು ಟಾರ್ಗೆಟ್ ಮಾಡೋಕ್ಕೆ ನಾವು ಹೇಳಿಲ್ಲ ಅಂತ ನೀವು ಒಂದು ಅನೌನ್ಸ್ ಮಾಡಿದ್ದಿದ್ರೆ ಆಯಿತಾ, ಇನ್ನೂ ಮಜಾ ಬರ್ತಾ ಇತ್ತು. ನಿಮ್ಮ ಟಿ ಆರ್ ಪಿ ಲೆವೆಲ್ ಇನ್ನೂ ಬೇರೆ ಲೆವೆಲಿಗೆ ರೀಚ್ ಮಾಡ್ತಾ ಇದ್ರು ಜನ. ಅದು ಬಿಟ್ಬಿಟ್ಟು ಇಂಥವನ್ನೆಲ್ಲ ಸೇರಿಸ್ಕೊಂಡು ನಮ್ಮ ಗಿಲ್ಲಿನ ಹೊಡಿಬೋದು ಅನ್ನೋದು ನಿಮ್ಮ ಇದು. ನೀವು ಬಿಗ್ ಬಾಸ್ ಮನೆಯಿಂದ ಏನೋ ನೀವೊಂದು ಇದು ಮಾಡ್ಬೋದು, ಅಷ್ಟು ಬಿಟ್ಟರೆ ಇಡೀ ಜನತೆ ಅವನ್ನ ಆಲ್ರೆಡಿ ಗೆಲ್ಸ್ಬಿಟ್ಟಿದ್ದಾರೆ, ತಿಳ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಹಾಗೆ ಇವರೆಲ್ಲ ಬಂದಿರೋದು ಚೆನ್ನಾಗಿ ತಿನ್ಕೊಂಡು ಮಾಡಿಕೊಂಡು ಪಾರ್ಟಿ ಪಾರ್ಟಿಗೆ ಪಾರ್ಟಿಗೆ ಬಂದಿರೋ ಹುಟ್ಟ ಇವರು, ಇವರ ಪಾರ್ಟಿಗೆ ಬಂದಿರೋ ಹುಟ್ಟ. ಈ ಥರನ ಪಾರ್ಟಿ ಎಂಜಾಯ್ ಮಾಡೋದು, ಎಂಜಾಯ್ ಮಾಡೋಕ್ಕೆ ಬಂದೆ ಎಂಜಾಯ್ ಮಾಡೋಕ್ಕೆ ಬಂದೆ ಅಂತ ಪ್ರ ಪ್ರತೀ ಸಲನೂ ಹೇಳೋ ಮಂಜು ಆಗಲಿ, ರಜತ್ ಆಗಲಿ, ಚೈತ್ರ ಕುಂದಾಪುರ ಆಗಲಿ, ಅದಕ್ಕೊಂದು ಬಾಲ ತ್ರಿವಿಕ್ರಮ್ ಮತ್ತು ಮೋಕ್ಷಿತ. ಮೋಕ್ಷಿತ ಬಿಡಿ, ಅವಳು ಗೆಸ್ಟ್ ಥರನೇ ಆರಾಮಾಗಿದ್ದಾಳೆ, ಎಂಜಾಯ್ ಮಾಡ್ತಿದ್ದಾಳೆ, ಇವ್ರುಗಳ ಹುಚ್ಚ ಹುಚ್ಚಾಟಗಳನ್ನ ಎಂಜಾಯ್ ಮಾಡ್ತಿದ್ದಾಳೆ. ಎಲ್ಲಿ ನಾನು ಮಾತಾಡ್ಬಿಟ್ರೆ ಎಲ್ಲಿ ಆ ಕಡೆಗೋ ಈ ಕಡೆಗೋ ಅನ್ನೋದೇ ಹುಡುಗಿಗೆ ಕನ್ಫ್ಯೂಷನ್ ಆಗಿಬಿಟ್ಟಿದೆ. ಯಾಕಂದರೆ ಅವಳು ಕೂಲಂಕುಷವಾಗಿ ಬಿಗ್ ಬಾಸ್ದ ನಮ್ಮ ಗಿಲ್ಲಿ ಹವನ ನೋಡ್ಕೊ ಬಂದಿದೆ ಮಗು ಅಂತ ಕಾಣಿಸುತ್ತೆ, ಹಾಗಾಗಿ ಸುಮ್ಮನೆ ಇದ್ದಾಳೆ. ಅದ್ರ ಮಧ್ಯದಲ್ಲಿ ಒಂದು ಕಿವಿ ಮಾತು ಹೇಳಿದ್ಲು, ಪರವಾಗಿಲ್ಲ ಗಿಲ್ಲಿಗೆ, ಏನು ನನಗೇನು ಅನಿಸ್ಲಿಲ್ಲ. ಪ್ರತಿ ಸಲನೂ ಕಾಮಿಡಿನೇ ಇದು ಕೆಲವರಿಗೆ ನೋವಾಗುತ್ತೆ ಅಂತ. ಓಕೆ, ನಮ್ಮ ಗಿಲ್ಲಿಗೆ ಗೊತ್ತು ಎಲ್ಲಿ ಹೇಗೆ ಯಾಗೋ ನೀವೀಗ ಬಂದ ಗೆಸ್ಟ್ಗಳು, ಅತಿಥಿಗಳು, ತಿಥಿಗಳು ನೀವು, ಆಯಿತಾ? ಸುಮ್ಮನೆ ಇದ್ದರೆ ಗಿಲ್ಲಿ ಬಿಡಲ್ಲ. ಇನ್ನು ಆಲ್ರೆಡಿ ಕಾಲಿಗೆ ಗೆಜ್ಜೆ ಕಟ್ಟಿಬಿಟ್ಟಿದ್ದೀರಾ, ಗೆಜ್ಜೆ ಕಟ್ಟದ ಅವನು ಕುಣಿಯದೆ ಬಿಡ್ತಾನ, ನಾಟ್ಯ ಮಾಡದೆ ಬಿಡ್ತಾನ? ಅದೆಲ್ಲ ತಡೆಯೋಕ್ಕಾಗದೆ ಟೇಬಲ್ ಮೇಲೆ ನೀವು ನೀರು ಚೆಲ್ಲೋದು. ಯಾವ ರೆಸಾರ್ಟಲ್ಲಿ, ಯಾವ ಹೋಟೆಲಲ್ಲಿ, ಯಾವ ಸ್ಟಾರ್ ಹೋಟೆಲ್ಲು, ಯಾವ ಪ್ಯಾಲೇಸಲ್ಲಿ ಇದೆ ಗುರು ಈ ರೂಲ್ಸು? ಎಲ್ಲಿದೆ ಈ ಥರದ್ದು? ಎಲ್ಲಿದೆ ಈ ಥರ ನೀವು ಇದು ಮಾಡಿಬಿಟ್ಟು ನೀರು ಚೆಲ್ಲಿ ಗಿಲ್ಲಿನೇ ಬಂದು ಕ್ಲೀನ್ ಮಾಡಿ ಪ್ಲೇಟನ್ನು ರಕ್ಷಿತ ತಗೊಂಡು ಹೋಗ್ತಾ ಇರುವಾಗ ಮಂಜು, ಮ್ಯಾಕ್ಸ್ ಮಂಜು, ಯಾವ ಮ್ಯಾಕ್ಸು ನೀನು, ನೀನೇ ಲಕ್ವ ಹೊಡೆದ ಥರ ಆಡ್ತೀಯಪ್ಪ. ಪ್ಲೇಟ್ ಅವಳದು ಅವಳದು ಅಲ್ಲಿ ಹೌಸ್ ಕೀಪಿಂಗ್ ಅಂದರೆ ಹೌಸ್ ಕೀಪಿಂಗ್ ಅವರೇ ತಗೊಂಡೋಗೋದು. ಅದನ್ನು ಬಿಟ್ಬಿಟ್ಟು ನೀನು ಬೇಡ ಗಿಲ್ಲಿನೇ ಬೇಕು, ನೀನು ಯಾಕಮ್ಮ ರಕ್ಷಿತ ತಗೊಂಡೋದೆ ಅಂತ ಹೇಳ್ತೀಯಲ್ಲ, ನೀನೇ ಕರೆಕ್ಟಾಗಿ ಫಾಲೋ ಮಾಡ್ತಾ ಇಲ್ಲ ಆಯಿತಾ ರೂಲ್ಸನ್ನು. ಇನ್ನು ರೂಲ್ಸ್ ಬಗ್ಗೆ ಗಿಲ್ಲಿಗೇನು ನೀನು ಹೇಳೋದು? ಅಂಥದ್ರಲ್ಲೂ ಪಾಪ ಅವನು ಬಂದ, ಯಾಕೆ ನನ್ನಿಂದಾಗಿ ಇಡೀ ಟೀಮ್ಗೆ ಎಫೆಕ್ಟ್ ಆಗುತ್ತೆ ಅಂತ ಎಲ್ಲರೂ ಹೇಳೋದ್ಮೇಲೆ ಪುನಃ ಬಂದ ಆಯಿತಾ. ಫಸ್ಟು ನೀವುಗಳು ಕಲೀರಿ ರೂಲ್ಸನ್ನ ಫಾಲೋ ಮಾಡೋದನ್ನು, ಆಮೇಲೆ ಗಿಲ್ಲಿಗೆ ಹೇಳ್ಕೊಡಿ ರೂಲ್ಸನ್ನ ಹೇಗೆ ಫಾಲೋ ಮಾಡೋದು ಏನು ಎತ್ತು ಅಂತ ಹೇಳಿಬಿಟ್ಟು. ಗಿಲ್ಲಿ ಆಲ್ರೆಡಿ ಎಂಟು ವಾರದಿಂದ ಇದ್ದಾನೆ. ನೀವೆಲ್ಲ ಕಳೆದ ಸಲ ಗೆಸ್ಟಾಗಿ ಬಂದಿದ್ದು ಯಾರು? ವರ್ತೂರ್ ಸಂತೋಷ್ ಅವರು ಆಯಿತಾ. ನೀವಿಬ್ಬರು ಎರಡು ಟೀಮ್ ಮಾಡಿದ್ರು ಅತಿಥಿಗಳನ್ನು ಸತ್ಕಾರ ಮಾಡಬೇಕು ಅಂತ. ನೀವೇನಾದರೂ ಇಬ್ಬರು ಸಕ್ಸಸ್ ಆದ್ರ? ನಿಮ್ಮ ಕುಚೇಷ್ಟೆಗಳನ್ನ ನಾವೇನು ಕಳಿಸಲ್ಲ ಬಿಗ್ ಬಾಸ್ ಲೆವೆನಲ್ಲಿ ನಾವೇನು ನೋಡಿಲ್ವಾ ನಿಮ್ಮ ಅವತಾರಗಳನ್ನ? ಉಗಿಸ್ಕೊಂಡ್ರಿ ಸ್ಟೇಜ್ ಮೇಲೆ ಸುದೀಪ್ ಸರ್ ಜೊತೆ, ಉಗಿಸ್ಕೊಂಡಿದ್ದು ನೀವುಗಳೇ ತಾನೆ, ನಿಮ್ಮದು ಅತಿಥಿ ಸತ್ಕಾರ ಸರಿ ಇಲ್ಲ ಅಂತ ಹೇಳಿಬಿಟ್ಟು. ನಿಮ್ಮನ್ನು ಕಳಿಸೋ ಬದಲು ವರ್ತೂರ್ ಸಂತೋಷ್ ಅಂತವ್ರನ್ನ ಬಂದಿದ್ದರೆ ಗಿಲ್ಲಿ ಅವರಿಗೆ ಯಾವ ಥರ ನೋಡ್ಕೋಬೇಕು, ಹೇಗೆ ನೋಡ್ಕೋಬೇಕು ಗಿಲ್ಲಿಗೆ ಚೆನ್ನಾಗಿ ಗೊತ್ತು. ನೀವು ಬಂದ ತಕ್ಷಣ ಅವನನ್ನೇ ಹಿಡ್ಕೊಂಡು ಟಾರ್ಗೆಟ್ ಮಾಡಿಕೊಂಡು ಕೂತ್ರೆ ಬಿಡ್ತಾನ? ಮನೆಯವ್ರನ್ನೇ ಬಿಡ್ತಾ ಇಲ್ಲ. ಮನೆಯವ್ರನ್ನೇ ಎಲ್ಲರೂ ಒಂದಾಗಿ ಗಿಲ್ಲಿಗೆ ಆಪೋಸಿಟ್ ಆಗಿ ನಿಂತ್ರು ಎದ್ದು ನಿಂತು ಆನ್ಸರ್ ಕೊಡ್ತಾ ಇದ್ದಾನೆ. ಆ ಥರ ಅವನ್ನ ಹೊಡೆಯೋಕ್ಕೆ ಆಗ್ತಾ ಇಲ್ಲ ಅವರಿಗೆ ಯಾವ ಥರನೂ. ಇನ್ನು ನೀವು ಈಗ ಬಂದುಬಿಟ್ಟು ಪ್ರತಿ ವಿಷಯಕ್ಕೂ ಈ ಥರ ರಜತ್ ಏನು ನೀನು ತೊಡೆ ತಟ್ಕೊಂಡು, ನೀನು ಹೀಗೆ ತೊಡೆ ತಟ್ಟೆ ಜೈಲಿಗೆ ಹೋಗಿ ಬಂದಿದ್ದು ಒಂದ್ಸಲ ಆಯ್ತಾ, ಅನುಭವಿಸಿದೀಯಾ ಎರಡು ಮೂರು ಸಲ. ಎಂತ ತೊಡೆ ತಟ್ಟೋದು ನೀನು? ತೊಡೆ ತಟ್ಟೆ ಏನಾದರೂ ನಿನ್ನ ಯುದ್ಧ ಮಾಡೋಕ್ಕೆ ಬಿಟ್ಟಿದಾರ ಅಲ್ಲಿ ಗಿಲ್ಲಿ ಮೇಲೆ? ಯುದ್ಧ ಮಾಡೋಣ ಬಾ, ತೊಡೆ ತಟ್ಟಿ ಹಾಗಾದ್ರೆ ಹೊಡೆದು ಬಿಡ್ತೀಯ ತೊಡೆ ತಟ್ಕೊಂಡು ನೀನು ಗಿಲ್ಲಿನ? ಗಿಲ್ಲಿಗೆ ಚಾಲೆಂಜ್ ಮಾಡ್ದಲ್ಲ, ಚಾಲೆಂಜ್ ಮಾಡ್ತೀಯಲ್ಲ, ಗಿಲ್ಲಿ ಥರ ಆಡೋಕ್ಕಾಗುತ್ತಾ ನಿನಗೆ? ನಿಂದೇನಿದು ಆರ್ಭಟ, ಚೀರಾಟ, ಕೂಗಾಟ ಆಯಿತಾ, ಇದು ಮಾತ್ರ ನಿಂದು. ನೋಡೋಣ, ತೊಡೆ ತಟ್ಟದಲ್ಲ ಗಿಲ್ಲಿಗೆ ಮಾತಲ್ಲಿ ನಿನ್ನ ಗಿಲ್ಲಿ ಕರೆಕ್ಟಾಗಿ ನಿಂತು ಬಿಗ್ ಬಾಸ್ ಅವರು ಏನಾದರೂ ಇದು ಟಾಸ್ಕ್ ಅಲ್ಲ ಅಂತ ಒಂದು ಕ್ಷಣ ಅನೌನ್ಸ್ ಮಾಡಿದ್ರೆ ಸಾಕು, ಗಿಲ್ಲಿ ಹಾವಳಿನ ತಡಿಯೋಕ್ಕಾಗದೆ ಬಾಗ್ಲು ತೆಗೀರಿ ಅಂತ ಬೇಡ್ಕೊಂಡು ಓಡೋಡ್ತೀರ. ಹೇಳಿ ಹೇಳಿ ಬಾಗ್ಲು ತೆಗೆಸ್ಬಿಟ್ಟು ನೀವಾಗೆ ಓಡ್ತಾ ಇರ್ತೀರ ಗಿಲ್ಲಿ ಹಾವಳಿ ತಡ್ಕೋಕ್ಕಾಗದೆ ಆಯಿತಾ. ಸುನಾಮಿ ದಿನಾ ಬರಲ್ಲ, ಅಪರೂಪಕ್ಕೆ ಸುನಾಮಿ ಬರೋದು. ಶಾಂತವಾಗಿರುತ್ತೆ ಪ್ರಕೃತಿ. ಶಾಂತವಾದ ಪ್ರಕೃತಿನ ಏನೋ ಕೀಟ್ಲೆ ಚೇಷ್ಟೆ ಸಣ್ಣ ಪುಟ್ಟ ಅಲ್ಲಿ ಇಲ್ಲಿ ಗುಡುಗು ಸಿಡ್ಲು ಬರ್ತಾ ಇತ್ತಷ್ಟೇ. ನೀವು ಹೋಗ್ಬಿಟ್ಟು ಈಗ ಇದು ಮಾಡಿದ್ರೆ ಸುನಾಮಿ ಎದ್ರೆ ನಿಮ್ ನಿಮಗೆಲ್ಲ ತಡೆಯೋಕ್ಕಾಗುತ್ತಾ? ಅಷ್ಟು ಈಸಿಯಾಗಿ ಅಂಡರ್ ಎಸ್ಟಿಮೇಟ್ ಮಾಡಬೇಡಿ ಓಲ್ಡ್ ಕಂಟೆಸ್ಟೆಂಟ್ಗಳು, ನಾನು ಹೇಳ್ತಾ ಇದ್ದೀನಿ.
ಯಾಕೋ ಗುರು ಓವರಾಗಿ ಆಡ್ತಾ ಇದ್ದಾರೆ ಅಂತ ಅನಿಸುತ್ತೆ. ಏನೋ ಈಗ ಕೆಲವರಿಗೆ ಶನಿವಾರ ಪಿತ್ತ ನೆತ್ತಿಗೆ ಏರ್ಬೋದು ಗಿಲ್ಲಿ ವಿಷಯದಲ್ಲಿ. ಪಿತ್ತ ಅಲ್ಲ, ಬಿ ಪಿ ರೈಸ್ ಆದ್ರೂ ಗಿಲ್ಲಿ ನೀನು ತಲೆ ಕೆಡಿಸ್ಕೋಬೇಡ, ನಾವೆಲ್ಲ ನಿನ್ನ ಜೊತೆಗಿರ್ತೀವಿ. ನೀನು ನಿನಗೆಷ್ಟು ಕೊಡ್ತಾರೆ ನೀನು ವಾಪಸ್ ಕೊಡೋದನ್ನು ಕಲ್ತ್ಕೋ ಬಂದವರಿಗೆ. ಕೆಲವರು ಪಿತ್ತ ನೆತ್ತಿಗೆ ಏರಿಸ್ಕೊಂಡು ಹಾಗಂದ್ರು ಹೀಗಂದ್ರು ಅಂತ ಹೇಳಿಬಿಟ್ಟು ನೀನು ಇದು ಮಾಡ್ಕೋಬೇಡ. ಪಿತ್ತ ನೆತ್ತಿಗೆ ಏರಿಸ್ಕೊಳ್ಳೋರಿಗೆ ನಾನು ಹೇಳ್ತಾ ಇದ್ದೀನಿ, ಫಸ್ಟು ನಿಮ್ಮ ಕಳಿಸಿದಿರಲ್ಲ, ಸೆಲೆಕ್ಟ್ ಮಾಡಿಬಿಟ್ಟು ಕಳಿಸಿದಿರಲ್ಲ, ಅವರು ಎಷ್ಟು ಸಾಚಗಳು ಎಷ್ಟು ನೀಟಾಗಿ ಆಡ್ತಾ ಇದ್ದಾರೆ ಅದನ್ನು ಫಸ್ಟ್ ತಿಳಿಸಿ. ತಾಕತ್ತಿದ್ರೆ, ಕೆಪಾಸಿಟಿ ಇದ್ದರೆ, ಮೀಟ್ರ್ ಇದ್ದರೆ ಆಯಿತಾ. ನಾವುಗಳೇ ಓಪನ್ ಚಾಲೆಂಜ್ ಮಾಡ್ತಾ ಇದ್ದೀವಿ. ಪಾಪದ ಮಕ್ಕಳನ್ನು ಆಟ ಆಡಿಸಿ ಏನೋ ಒಂದು ಆಸೆ ತೋರಿಸಿ ಅಲ್ಲಿ ಕೂರಿಸಿ ಚೆನ್ನಾಗಿ ಆಡೋ ಮಕ್ಕಳನ್ನು ನೀವು ಈ ಥರದಲ್ಲೆಲ್ಲ ಕುಗ್ಸೋ ಬೆ ಕುಗ್ಗಿಸ್ತೀವಿ ಅಂತ ಹೇಳಿದ್ರೆ ನಿಮ್ಗೆ ಯಾಕ್ರಿ ಬೇಕು ಬಿಗ್ ಬಾಸು? ನಿಮಗೆ ಯಾಕೆ ಬೇಕು? ನಿಮ್ಮದೇ ರೂಲ್ಸು, ನಿಮ್ಮದೇ ರೆಲ್ಯೂಷನ್ನು, ನಿಮ್ಮದೇ ನೀವೇ ಫಸ್ಟೇ ಫಿಕ್ಸ್ ಆಗಿಬಿಟ್ಟಿದ್ದೀರಾ ಅಂತ ಹೇಳಿದ್ರೆ ನಮ್ಗಳಿಗೆಲ್ಲ ಕಣ್ಣಿಗೆ ಬಟ್ಟೆ ಕಟ್ಟಿ ಆಯಿತಾ ಏನೋ ಅಡ್ಡದಾರಿ ಇಡಿಸ್ತೀವಿ ಜನಗಳನ್ನ ಅಂತ ಇದ್ದರೆ ಅದೆಲ್ಲ ನಿಮ್ಮ ಭ್ರಮೆ. ಯಾವತ್ತೂ ನಾವು ಗಿಲ್ಲಿನ ಬಿಟ್ಕೊಡೋ ಮಾತೇ ಇಲ್ಲ. ಗಿಲ್ಲಿ ಕಳ್ಳ ಅಲ್ಲ, ಸುಳ್ಳ ಅಲ್ಲ, ಮಳ್ಳ ಅಲ್ಲ. ಕಳ್ತನ ಯಾವುದರಲ್ಲಿ? ತಿನ್ನೋ ವಿಷಯದಲ್ಲಿ ನಾವು ಮಾಡ್ತೀವಿ. ಹಸುವು ತಡ್ಕೊಳಕ್ಕಾಗಲ್ಲ. ಅಲ್ಲಿ ನೀವು ಕೊಡೋ ಟಾಸ್ಕ್ಗಳಂಗಿರುತ್ತೆ. ಸ್ವಲ್ಪ ಸ್ವಲ್ಪ ಊಟ ಅಡ್ಜಸ್ಟ್ಮೆಂಟು ಕದೀತಾನೆ, ಬೇರೆ ಕದ್ದಿಲ್ಲಲ್ಲ. ಯಾವರ ಅಪ್ಪನ ಮನೆ ಆಸ್ತಿ ದೋಚ್ಕೊ ಬಂದಿದ್ದಾನ? ಗಿಲ್ಲಿಗೆ ಯಾವುದಾದ್ರೂ ಒಂದು ಬ್ಯಾಡ್ ಇನ್ಸಿಡೆಂಟ್, ಯಾವುದಾದ್ರೂ ಬ್ಯಾಕ್ ಸ್ಟೋರಿ ಏನಾದರೂ ಇದೆಯಾ? ಹಂಗೆಲ್ಲ ಇದ್ದಿದ್ರೆ ನಾವುಗಳು ಯಾಕ್ರಿ ಅವನ್ನ ತಲೆ ಮೇಲೆ ಹೊತ್ತು ಮೆರವಣಿಗೆ ಮಾಡ್ತಾ ಇದ್ವಿ? ಅವನ್ನ ಎಲ್ಲಿಡಬೇಕು? ಬೇರೆಯವ್ರನ್ನೆಲ್ಲ ಇಟ್ಟಿದ್ದೀವಲ್ಲ ನಾವು, ಹಾಗೇನೆ ಇಡ್ತಾ ಇದ್ವಿ. ಗಿಲ್ಲಿ ಒಳ್ಳೆಯವನು, ಸಭ್ಯ, ಒಳ್ಳೆ ಮನೆಯಿಂದ ಬಂದವನು, ಒಳ್ಳೆ ನಡತೆ ಇದೆ, ಹೆಣ್ಮಕ್ಳಿಗೆ ಹೆಂಗೆ ಬೆಲೆ ಕೊಡ್ಬೇಕು ಹಾಗೆ ಕೊಡ್ತಾನೆ, ಆಟನ ಆಟ ಥರ ಆಡ್ತಾನೆ, ಕಾಮಿಡಿ ಕಾಮಿಡಿ ಥರ ಮಾಡ್ತಾನೆ, ಒಂದೊಂದು ಸಲ ಎಲ್ಲೋ ಎಡವುತ್ತಾನೆ. ಏನಾಯಿತು? ಯಾವನ ಅಪ್ಪನ ಮನೆದೇನಾದರೂ ಹೋಯ್ತಾ? ಅದನ್ನು ನೀವು ತಿದ್ದಿ ಹೇಳ್ಬಿಟ್ಟು. ಅವನು ಫೇಮಸ್ ಆಗಿರೋದೇ ಕಾಮಿಡಿಯಿಂದ ಅಂತ ಹೇಳಿ ಹೇಳಿದ್ಮೇಲೆ ಅವನು ಇನ್ನೇನು ಬಾಕ್ಸಿಂಗ್ ಮಾಡಬೇಕಾ? ಅಲ್ಲಿ ನಿಂತು ಬಾಕ್ಸಿಂಗ್ ಮಾಡಬೇಕಾ? ಹಲೋ ಮಂಜು ಸರ್, ಮತ್ತು ಗಿಲ್ಲಿ ಊಟ ಮಾಡ್ತಾ ಇದ್ದಾನೆ ಆಯಿತಾ? ಎಷ್ಟೋ ಲೇಟ್ ನೈಟ್ ಆಗಿದೆ ಆಲ್ರೆಡಿ. ನಿಮ್ಗಳಿಗೆಲ್ಲ ಬೇಯಿಸಿ ಹಾಕಿ ನಿಮ್ಗಳ ಸೇವೆ ಮಾಡಿ ಎಲ್ಲ ಆಯಿತಾ? ಇದು ನಾನು ಯಾಕೆ ಇಷ್ಟು ಮತ್ತೆ ಕೆಲವ್ರು ಅನ್ಕೋತೀರಾ ಅದು ಟಾಸ್ಕ್ ಮೇಡಮ್, ಮೆ ಕಮೆಂಟ್ ಮಾಡ್ತೀರಾ ಅದು ಟಾಸ್ಕ್ ಹಾಗೆ ಹೀಗೆ. ಓಕೆ, ಟಾಸ್ಕ್ನ ಟಾಸ್ಕ್ ಥರ ಇಲ್ಲ, ಇದು ಟಾಸ್ಕ್ ಥರ ಆಡ್ತಾ ಇಲ್ಲ ಯಾರೂ. ಇವರು ಪರ್ಸ್ನಲ್ ಆಗಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಅದಕ್ಕೆ ಇವರು ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಟಾರ್ಗೆಟ್ ಮಾಡ್ತಿದ್ದಾರೆ ಗಿಲ್ಲಿನ.
ಗಿಲ್ಲಿ ಹಂಡ್ರೆಡಲ್ಲಿ ಸ್ವಲ್ಪ ಒಂದು ಫಿಫ್ಟೀನ್ ಪರ್ಸೆಂಟು ಫಿಫ್ಟೀನ್ ಪರ್ಸೆಂಟು ತಪ್ಪು ಮಾಡಿದ್ದು ನಿಜ. ಹಾಗಂತ ಏಯ್ಟಿ ಫೈವ್ ಪರ್ಸೆಂಟು ಎಫರ್ಟ್ ಹಾಕಿದ್ದಾನೆ. ಊಟ ಮಾಡ್ತಾ ಇರುವಾಗ ಇವನು ಮಂಜು ಹೇಳೋದು, ಅವನು ಬೋಂಡ ತಿನ್ಕೊಂಡು ಓಡಾಡ್ತಾ ಇದ್ದಾನೆ, ನೀವು ನೋಡಿದ್ರೆ ಕೆಲಸ ಮಾಡ್ತಿದ್ದೀರಾ, ಅನ್ನ ನಾವೆಲ್ಲ ತಿಂದಾದ್ಮೇಲೆ ತಿನ್ನಬೇಕು ಗಿಲ್ಲಿ. ಏನು ಗುರು ನಿಂದು ಚೇಷ್ಟೆ, ನಿನಗೆ ಅನ್ನಿಸ್ತಾ ಇಲ್ವಾ? ನೀನು ಹೊರಗಡೆ ಹೋದ್ಮೇಲೆ ನಿನಗೆ ನೋಡುವಾಗ ನೀವುಗಳೆಲ್ಲ ಆಟ ಆಡಿದ್ದು ಸರಿ ಅಂತ ಅನಿಸುತ್ತಾ? ಯಾವ ಹೋಟೆಲಲ್ಲಿ ನಿಮ್ಮನ್ನು ಬಿಟ್ಟು ಸಿಬ್ಬಂದಿಗಳು ಊಟ ಮಾಡಬಾರ್ದು ಅಂತ ಏನು ನೀನು ಕಂಡಿಡ್ದ? ಈಗ ಗಿಲ್ಲಿನ ನೋಡಿದ ತಕ್ಷಣ ನಿನಗೆ ಉರಿ, ಗಿಲ್ಲಿ ಥರ ಫ್ಯಾನ್ಸು, ಗಿಲ್ಲಿದ ಆಟ, ಗಿಲ್ಲಿಗಿರೋ ಜನಗಳ ಪ್ರೀತಿ ಎಲ್ಲ ನೋಡಿ ನಿನಗೆ ಹೊಟ್ಟೆ ಒಳಗೆ ಗಾಂಧಾರಿ ಮೆಣಸಿಟ್ಟಂಗೆ ಆಗ್ತಾ ಇದೆಯಾ ಎಲ್ಲ ಜ ನವರಂಧ್ರಗಳಿಗೂ ನಿನಗೆ? ಹಾಂ, ನಿನಗೆ ಉರಿ ಇದ್ದರೆ ನೀನು ಬೇರೆ ಥರ ಹೊರಗಡೆ ಹೋಗ್ಬಿಟ್ಟು ತೋರಿಸು, ಯಾರಾದರೂ ನಿನಗೆ ನಿನ್ನನ್ನು ಸಹಿಸ್ಕೊಳ್ಳೋರಿದ್ದರೆ. ಅದು ಬಿಟ್ಟುಬಿಟ್ಟು ಗಿಲ್ಲಿನೇ ಟಾರ್ಗೆಟ್ ಮಾಡಿ ಏನು ನಿಂದಿದು? ನೀನು ಏನು ಇದು ಮಹಾರಾಜರ ನೀನು, ಮ ರಾಜ ಮಹಾರಾಜ ಇಲ್ಲ ಏನು ಕಿತ್ತು ಗುಡ್ಡೆ ಹಾಕಿ ಇದಾಗಿ ಹೋಗಿದ್ದೀರಾ? ಯಾರಾದ್ರು ನಿಮ್ಮಿಂದ ನಾಲ್ಕು ಜನಕ್ಕಾದರೂ ಉಪಕಾರ ಮಾಡಿದ್ದೀರಾ? ನಾಲ್ಕೇ ನಾಲ್ಕು ಜನಕ್ಕಾದ್ರೂ. ಈಗ ಬೆಳೀತಾ ಇರೋ ಪ್ರತಿಭೆ ನೀವುಗಳು ಬಿಗ್ ಬಾಸಲ್ಲಿ ಬಂದು ಏನೋ ಒಂದು ಹೆಸರು ಮಾಡಿ ಹೋಗಿದ್ದೀವಿ ಅಂತ ಅಂದರೆ ಏನೂ ಮಾಡಿಲ್ಲ, ಮಾನ ಮರ್ಯಾದೆ ಕಳ್ಕೊಂಡೇ ಹೋಗಿದ್ದು ನೀವೆಲ್ಲರೂ ಬಿಗ್ ಬಾಸ್ ಮನೆಯಿಂದ, ಆಯಿತಾ? ಗಿಲ್ಲಿ ಎಲ್ಲ ಶೋಗಳಲ್ಲೂ ಜನರ ಮನಸ್ಸನ್ನು ಗೆದ್ದು ರಂಜಿಸಿದ್ದಾನೆ ಎಲ್ಲ ಫೀಲ್ಡಲ್ಲೂ. ಯಾರಿಗೂ ಅವನಿಂದ ನಮಗೆ ತೊಂದರೆ ಆಯಿತು, ನಮಗೆ ಕಿರಿಕಿರಿ ಆಯಿತು, ಅವನ ಕಂಡ್ರೆ ಅಸಹ್ಯ ಅಂತ ಯಾರೂ ಹೇಳಿಲ್ಲ. ಅದೆಲ್ಲ ಹೇಳಿರೋದು ನಿಮಗೇನೆ, ಅದನ್ನು ತಿಳ್ಕೊಳ್ಳಿ. ಏನು ನಿಮ್ಮ ರೂಲ್ಸು, ಹೊಸ ರೂಲ್ಸು? ನೀವೆಲ್ಲ ತಿಂದಾದ್ಮೇಲೆ, ಪ್ರತಿಯೊಬ್ಬರು ತಿಂದಾದ್ಮೇಲೆ ಗಿಲ್ಲಿ ತಿನ್ನಬೇಕು. ಏನು ಉಳ್ದಿದ್ದನ್ನು, ಏನು ಉಳಿದಿದ್ರೆ, ಅಕಸ್ಮಾತ್ ಮಿಕ್ಸ್ ಇದ್ದರೆ, ಹಾಂ, ಚೇರ್ ತೆಗೆದು ಎಸೆಯೋಕೆ ಏನು ನಿನ್ನ ಮನೆದ ಚೇರು? ಚೇರ್ ತೆಗೆದು ಎಸ್ಕೊಂಡು ಮಾಡಿಕೊಂಡು ಏನು ಗಿಲ್ಲಿ ಮೇಲೆ ಏನು ಅಟ್ಯಾಕ್ ಮಾಡಲೇಬೇಕು ಅಂತ ತೀರ್ಮಾನ ಮಾಡ್ಕೊಂಡು ಬಂದಿದ್ದೀರಾ? ಹುಷಾರಾಗಿರಿ, ತುಂಬ ಓವರಾಗಿ ಮೆರೆಯೋಕ್ಕೆ ಹೋಗಬೇಡಿ. ಮೆರೆದಾರೆಲ್ಲ ಗಿಲ್ಲಿ ಮುಂದೆ ಏನೇನೋ ಆಗಿದ್ದಾರೆ ಬಿಗ್ ಬಾಸಲ್ಲಿ. ಗಿಲ್ಲಿ ಮುಂದೆ ನಾವು ಮೆರಿತೀವಿ ಮಾಡ್ತೀವಿ ಅಂತ ಹೇಳಿದವರೆಲ್ಲ ಆಗಿಲ್ಲ, ಆಯಿತಾ? ನೀನು ಚೇರ್ ತೆಗೆದು ಎಸ್ದ ತಕ್ಷಣ ಯಾರು ಎದ್ರುಕೊಂಡು ಕೂತ್ಕೊಳ್ಳೋರು? ಪಾಪದವನ್ನ ಅವನು ಹಾಗೆ ಮುಖ ಮಾಡಿಕೊಂಡು ಹಾಗೆ ಕೂತ್ರೆ ಅಮಾಯಕನ ಅಮಾಯಕನ ಅಮಾಯಕನ, ಇವನು ಯಾವ ಸೀಮೆ ಅಮಾಯಕ ಅಂತ ನೀನು ಒಂಥರ ಅಪಹಾಸ್ಯ ಮಾಡ್ತೀಯಲ್ಲ. ಇನ್ನೇನು ಅಮಾಯಕ ಅಲ್ದಾಗೆ ನಿನ್ನಾಗ ನವರಂಗಿನ ನಿಮ್ಗಳ ಥರ ನವರಂಗಿ ಆಟ ಆಡ್ತಿದ್ದಾನ ಗಿಲ್ಲಿ? ಅಮಾಯಕ ಅಲ್ಲದೆ ಯಾರ ಜೊತೆ ಅಮಾಯಕ ಆಗಿರಬೇಕೋ ಅಲ್ಲಿ ಗಿಲ್ಲಿ ಅಮಾಯಕವಾಗೇ ನಡ್ಕೊಂಡಿದ್ದಾನೆ. ಯಾರಿಗೆ ಎಲ್ಲಿ ಕೊಡಬೇಕೋ ಅಲ್ಲಿ ಕೊಟ್ಟಿದ್ದಾನೆ. ವಿಷಯ ತಿಳ್ಕೊಳ್ಳದೆ ಸುಮ್ಮನೆ ಹೋಗ್ಬಿಟ್ಟು ಏನೋ ಒಂದು ಟಾಸ್ಕ್ ಆಡೋಕ್ಕೆ ಬಂದ್ವಿ, ನಾವು ಅತಿಥಿಗಳಾಗಿ ಬಂದ್ವಿ ಅಂದರೆ ಅತಿಥಿಗಳಾಗಿ ತಿಕ್ಕಾ ಮುಚ್ಕೊಂಡು ಹಾಕಿದ್ದನ್ನು ತಿನ್ಕೊಂಡು ಕೊಟ್ಟ ಟ್ರೀಟ್ಮೆಂಟನ್ನು ಅನುಭವಿಸ್ಕೊಂಡು ಹಾಸ್ಪಿಟಾಲಿಟಿ ಎಲ್ಲ ಬೇಕಂದ್ರಲ್ಲ ಎಲ್ಲ ಮಾಡಿಕೊಂಡು ಹೋಯ್ತಾ ಇರಬೇಕು. ಆಮೇಲೆ ನಾವು ಇದು ಕೊಡಲ್ಲ, ಮಾರ್ಕ್ಸ್ ಕೊಡಲ್ಲ, ಕಾಯಿನ್ ರೂಪದಲ್ಲಿ ಕೊಡೋದಿರುತ್ತೆ. ಕೊಡಬೇಡ, ಇಟ್ಕೋ, ಮನೆಗೆ ತಗೊಂಡೋಗು, ಆಯಿತಾ? ಅಶ್ವಿನಿ ಮೇಡಮ್ ಮಾತ್ರ ನನಗೆಲ್ಲ ವಿಡಿಯೋದಲ್ಲೂ ಅಶ್ವಿನಿಗೆ ವಿರುದ್ಧವಾಗಿ ಮಾತಾಡಿದ್ದೀನಿ. ಅಶ್ವಿನಿ ಮೇಡಮ್ ತುಂಬ ಚೆನ್ನಾಗಿ ಆಡ್ತಾ ಇದ್ದೀರಾ, ತುಂಬ ಚೆನ್ನಾಗಿ ಆಡಿ. ನಿಮ್ಮ ನಿಲುವನ್ನು ನೀವು, ನಿಮ್ಮ ತನವನ್ನು ಯಾರಿಗೋ ಅದು ಇವುಗಳಿಗಾಗಿ ಇವುಗಳಿಗಾಗಿ ಯಾಕೆ ಅವಳು ಕೇಳೋ ಸಿಲ್ಲಿ ಕೊ ಪ್ರಶ್ನೆಗೆ ನೀವು ಆನ್ಸರ್ ಮಾಡಬೇಕು ಅನ್ನೋದೇನಿಲ್ಲ. ನೀವು ಹೇಳಿದ್ದು ಸರಿ, ನನಗೆ ಗೊತ್ತಿಲ್ಲ, ಅದಕ್ಕೆ ಸಾರಿ, ಆಯಿತಾ? ಅದು ಬಿಟ್ಬಿಟ್ಟು ನಾವು ಪೆದ್ದಿ, ನಮಗೆ ಬುದ್ಧಿ ಇಲ್ಲ ತಲೇಲಿ, ಅದಕ್ಕೆ ಸಾರಿ. ಫಸ್ಟ್ ಅವಳು ಬುದ್ಧಿವಂತೆನ ಏನು ಸ್ಪೇ ಮೈಕ್ ಇಟ್ಕೊಬಿಟ್ಟು ಕೂಗಾಗಿ ಆಡಿದ ತಕ್ಷಣ ಎಲ್ಲ ಬುದ್ಧಿವಂತೆ ಅಂತ ಇಲ್ಲ, ಆಯಿತಾ? ನಿನಗೆ ಗೊತ್ತಿದ್ರೆ ನೀನು ಹೇಳು. ರಜತ್, ನೀನು ಹಿಂಟ್ ಕೊಟ್ಟಲ್ಲ ಚೈತ್ರನಿಗೆ, ಏನಂತ ಹಿಂಟ್ ಕೊಟ್ಟೆ? ಓಕೆ ಓಕೆ ಓಕೆ, ಅದನ್ನೇ ಕಂಟಿನ್ಯೂ ಮಾಡು. ನಿನಗೆ ಗೊತ್ತಾ ಅವಳು ಕೇಳಿದ್ದ ಬೊಂಬೆದು ಹೆಸರೇನು ಅಂತ? ನಿನಗೆ ತಿಕಾ ಗೊತ್ತಿಲ್ಲ, ಬುಡ ಗೊತ್ತಿಲ್ಲ, ಯಾವುದು ಗೊತ್ತಿಲ್ಲ ನಿನಗೆ. ಆಡು ಆಡು ಆಡು, ಏನು ನಿನ್ನ ಕೈಗೊಂಬೆಗಳು? ಬಿಗ್ ಬಾಸ್ ಮಧ್ಯದಲ್ಲಿ ಅತಿಥಿ ಅಂತ ಹೇಳಿಬಿಟ್ಟು ನೀವು ಇದೆಲ್ಲ ಅದು ನಿಮ್ಮ ಕಣ್ಣಿಗೆ ಕಾಣಿಸ್ತು, ಕಿವಿಗೆ ಕೇಳಿಸ್ತು. ಅವ್ರು ಮಾಡೋ ಚೇಷ್ಟೆಗಳು ನಿಮಗೇನು ಕಾಣಿಸ್ತಾ ಇಲ್ವಾ? ನಿಮಗೇನು ಕಾಣಿಸ್ತಾ ಇಲ್ಲ, ನೀವು ಮುಚ್ಕೋಗ್ಬಿಟ್ಟು ಕೂತಿದ್ದೀರಾ ಅವರಿಗೆ ಸಪೋರ್ಟ್ ಮಾಡಿಕೊಂಡು ಅಂತ ಹೇಳಿದ್ರೆ ನಿಮ್ಮ ಉದ್ದೇಶ ಗಿಲ್ಲಿನ ಟಾರ್ಗೆಟ್ ಮಾಡೋದು, ಗಿಲ್ಲಿನ ಬಿಗ್ ಬಾಸ್ ಮನೇಲಿ ಕೂಗ್ಸೋದು, ಕುಗ್ಗಿಸೋದು, ಜನರ ದೃಷ್ಟಿಲಿ ಗಿಲ್ಲಿನ ಕೆಟ್ಟವನಾಗಿ ಮಾಡೋದು. ಅದು ನಿಮ್ಮ ಹಣೆ ಬರದಲ್ಲಿ ಸಾಧ್ಯ ಇಲ್ಲ. ಅಶ್ವಿನಿನ ಗೆಲ್ಲಿಸೋದು ಅಷ್ಟೇ. ಇಂಥ ಎಲ್ಲ ಕುತಂತ್ರ ಬುದ್ಧಿಗಳನ್ನ ಇಟ್ಕೋಬೇಡಿ. ಕಳೆದ ಸಲನೇ ಬಿಗ್ ಬಾಸ್ ಅಂದರೆ ವ್ಯಾ ಅನ್ನೋ ಥರ ಆಗಿತ್ತು ನಮಗೆ. ಏನೋ ಗಿಲ್ಲಿಯಿಂದ ಗಿಲ್ಲಿಗಾಗಿ ಮತ್ತು ರಕ್ಷಿತಾ ಇದಕ್ಕಾಗಿ ನಾವು ಇಷ್ಟು ಚೆನ್ನಾಗಿ ನೋಡ್ತಾ ಇದ್ವಿ. ಕಳೆದ ಸಲ ರಕ್ಷಿತಾನು ಸ್ವಲ್ಪ ಗಿಲ್ಲಿಗೆ ಉಲ್ಟಾ ಥರ ಮಾತಾಡಿದ್ಲು, ಬುದ್ಧಿ ಇದ್ದೋ ಬುದ್ಧಿ ಇಲ್ಲದೇನೋ ಗೊತ್ತಾಗದೇನೋ ಅಂತ ಅಲ್ಲೂ ಸ್ವಲ್ಪ ನಾವು ಇದು ಮಾಡಿ ಗಿಲ್ಲಿನ ಸಪೋರ್ಟ್ ಮಾಡಿದ್ದೀವಿ. ಅಂಥದ್ರಲ್ಲಿ ನೀವು ಈ ಥರದ್ಗಳೆಲ್ಲ ಇಂಥವನ್ನೆಲ್ಲ ಕರ್ಕೊಬಂದು ಹಾಕೋಬಿಟ್ಟು ನೀವು ನಮಗೆಂತ ತೋರಿಸೋದು? ನಿಮ್ಮ ಟಿ ಆರ್ ಪಿ ಹುಚ್ಚಿಗೆ ಯಾರೋ ಅಮಾಯಕ ಹುಡುಗನ್ನ ಯಾವ್ಯಾವ ಒಂದು ಮುಂದೆ ಬಲಿ ಕೊಡೋದು ಸರಿ ಇಲ್ಲ, ಸರಿ ಇಲ್ಲ. ಆನ್ಸರ್ ಮಾಡಿ. ಯಾಕೆ ಚೇರು ಎಸ್ತಿದ್ದು ನಿಮಗೆ ಕಣ್ಣಿಗೆ ಕಂಡಿಲ್ವಾ? ಟೇಬಲ್ ಮೇಲೆ ಬೇಕಂತ ನೀರು ಬಾಟ್ಲಲ್ಲಿ ನೀರನ್ನು ಚೆಲ್ಲಿದ್ದು ಕಣ್ಣಿಗೆ ಕಂಡಿಲ್ವಾ? ತಮಾಷೆಯಾಗಿ ನೀರು ಕೇಳ್ದೆ ಅಲ್ಲಿ ಇತ್ತು, ಓಡೋಗಿ ಪಾಪ ಎಷ್ಟು ಸಲ ಓಡ್ಸಾಡ್ತಿರ್ತಾರೆ ಇವರು. ಎಲ್ಲ ಹೊಟ್ಟೆಗೆ ಅನ್ನ ತಿಂತಾರ, ಬೇರೆ ಏನಾದರೂ ಗಲೀಜು ತಿಂತಾರ? ಗಿಲ್ಲಿ ಒಬ್ಬನೇ ಹೀಗೆ ಅನ್ನುವಾಗ ಏನು ನಮಗೆ ಅರ್ಥ ಆಗಲ್ವಾ? ಬಾಕಿ ಜನಗಳಿಲ್ವಾ? ಧ್ರುವಂತಿದ್ದಾನೆ, ಇನ್ನು ಅಭಿಷೇಕ್ ಮ್ಯಾನೇಜರ್ ಬಿಡಿ, ಧನುಷ್ ಇದ್ದಾರೆ, ಮಾಳು ಇದ್ದಾರೆ, ಕಾವ್ಯ ಸ್ಪಂದನ, ಏ ಮೆಂಟಲ್ ಮಂಜು, ನೀನು ಕಾವ್ಯನ ಕಿವಿ ಹತ್ರ ಹೋಗಿ ಏಯ್ ಅಂತ ಕೂಗ್ತೀಯ, ಅದೆಲ್ಲನಾ ಅತಿಥಿಗಳು ಹಾಗ ಮಾಡ್ತಾರೆ? ಹೊರಗಡೆ ನಿನ್ನ ಬಾವಿ ಪತ್ನಿ ನಿನ್ನ ಕುಚೇಷ್ಟೆಗಳನ್ನ ನೋಡ್ಬಿಟ್ಟು ಕಾಥು ಅಂತ ಉಗಿಯಲ್ವ ನಿನ್ನ ಮುಖಕ್ಕೆ? ಅದರಲ್ಲೂ ಸಮರ್ಥನೆ ಬೇರೆ, ನಿನ್ನ ಉಡ್ಬಿದು ಫಿಯಾನ್ಸಿದು ಭಾರಿ ಸಾಚ ಮಾಡ್ತಿದ್ದಾನೆ ನನ್ನ ಗಂಡ ಹೋಗ್ಬಿಟ್ಟು ಅಂತ ಹೇಳಿಬಿಟ್ಟು. ಅದಕ್ಕಾಗಿ ಇದೆಲ್ಲ ತಡ್ಕೊಳಕ್ಕಾಗದೆ ಕಮೆಂಟ್ ಬಾಕ್ಸ್ಗಳನ್ನೇ ಆಫ್ ಮಾಡ್ಕೊಬಿಟ್ಟು ಇಟ್ಕೊಂಡಿದ್ದೀರಾ. ನಿಮಗೆ ಬೇಕಾ ಇದೆಲ್ಲ? ಮೋಕ್ಷಿತಂತರ ಅಮಿಕೊಂಡು ಕೂತ್ಕೊಳ್ಳಿ. ಆದರೆ ನಿನ್ನ ಡ್ಯಾನ್ಸು, ನಿನ್ನ ಅವತಾರದ ಡ್ಯಾನ್ಸ್ಗಳು ನಮ್ಮ ಕಡೆ ಜಾತ್ರೆಯಲ್ಲಿ ಕುಣಿತಾರೆ, ಎರಡು ಇದನ್ನು ಕಟ್ಕೊಬಿಟ್ಟು ಹಂಗೆ ಕಾಣಿಸ್ತಿತ್ತು ನಿನ್ನ ಡ್ಯಾನ್ಸು. ಯಾರಿಗೂ ಜನ ನಿನ್ನ ಡ್ಯಾನ್ಸ್ ಆಗಲಿ, ರಜತ್ ಆರ್ಭಟ ಆಗಲಿ, ಚೈತ್ರನ ಸಿಲ್ಲಿ ಕ್ವಶನ್ಗಳಾಗಲಿ ಯಾರೂ ನೋಡಿಲ್ಲ. ನಾವೆಲ್ಲ ನೋಡಿದ್ದೆ ಗಿಲ್ಲಿ. ಇವ್ರು ಈ ಆಟಕ್ಕೆ ಈಗ ಗಿಲ್ಲಿ ಏನು ಆನ್ಸರ್ ಮಾಡ್ತಾನೆ, ಈ ಹುಚ್ಚಾಟಕ್ಕೆ ಗಿಲ್ಲಿ ಏನು ರಿಯಾಕ್ಷನ್ ಮಾಡ್ತಾನೆ ಅಂತಲೇ ಬಿಟ್ಕೊಂಡು ಬಿಟ್ಟಂಗೆ ನೋಡಿದ್ವಿ ಹೊರತು ನಿಮ್ಮ ದೊಂಬರಾಟಗಳನ್ನ ನಮ್ಮಪ್ಪನೇ ನಾವು ಯಾರೂ ನೋಡೋಕೆ ಇಷ್ಟನೇ ಪಟ್ಟಿಲ್ಲ. ನಿಮ್ಮ ದೊಂಬರಾಟ ನಿಮ್ಮ ದೊಂಬರಾಟಕ್ಕೆ ಸರಿಯಾಗಿ ಗಿಲ್ಲಿ ಕೊಡಲಿ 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 ಅಂತಲೇ ದೇವರಿಗೆ ಪ್ರೇಯರ್ ಮಾಡಿಕೊಂಡು ಕೇಳ್ತಾ ಇದ್ವಿ. ಇದೆಲ್ಲ ಬಿಗ್ ಬಾಸ್ ಅವರಿಗೆ ಕಂಡಿಲ್ಲ, ಸುದೀಪ್ ಅವರಿಗೆ ಕಂಡಿಲ್ಲ. ಈ ವಾರ ಕ್ಲಾಸನ್ನ ಕೆಲವರೆಲ್ಲ ಕಮೆಂಟ್ ಮಾಡಿದ್ದೀರಾ ನನಗೆ, ಈ ಸಲ ಕಳಪೆ ಗಿಲ್ಲಿಗೆ ಕೊಡ್ತಾರೆ, ಆಮೇಲೆ ಪಿತ್ತ ನೆತ್ತಿಗೆ ಸುದೀಪ್ ಸರ್ಗೆ ಗಿಲ್ಲಿ ಮೇಲೆ ಏರುತ್ತೆ. ಏರಿಸ್ಕೊಳ್ರಿ ಸರ್, ಅದು ನಿಮ್ಮ ಹಣೆ ಬರ. ನೀವು ಕೂಲಂಕುಷವಾಗಿ ಪರಿಶೀಲನೆ ಮಾಡಿದ್ರೆ ನಿಮಗೆ ಯಾವ ಕಾರಣಕ್ಕೂ ಬಿ ಪಿ ಯಾರ ಮೇಲೆ ಏರಬೇಕೋ ಅಲ್ಲಿಗೆ ಮಾತ್ರ ಪಿತ್ತ ಬಿ ಪಿ ಎಲ್ಲ ಏರ್ಬೇಕಷ್ಟೆ, ಆಯಿತಾ? ಅವ್ರನ್ನ ಹಿಡ್ಕೊಳ್ಳಿ, ಜುಟ್ಟು ಹಿಡಿದು ಕರ್ಕೊಬಂದು ಕೂರಿಸಿದ್ದೀರ ತಾನೇ. ಇಷ್ಟೆಲ್ಲ ಅವಾಂತರಗಳನ್ನ ಬಿಗ್ ಬಾಸ್ ಮನೇಲಿ ಮಾಡ್ತಾ ಇದ್ದಾರೆ ತಾನೇ, ಜನರ ದೃಷ್ಟಿಲಿ ವ್ಯಾಥೂ ಅನ್ನೋ ಥರ ಇದ್ದಾರೆ ತಾನೇ. ಅದಕ್ಕೆ ಫಸ್ಟ್ ಅವರಿಗೆ ಕ್ವಶ, ಅತಿಥಿಗಳು ಹೇಗೆ ಹೋಗಿ ಏನು ಮಾಡಬೇಕು ಅನ್ನೋದನ್ನು ಫಸ್ಟ್ ಟ್ರೈನ್ ಮಾಡಿಬಿಟ್ಟು ಕಳಿಸಿ. ಗಿಲ್ಲಿನೊಬ್ಬನ ನೀವು ಟಾರ್ಗೆಟ್ ಮಾಡ್ತಾ ಇದ್ದೀರಾ ಅನ್ನೋದು ಚೆನ್ನಾಗೆ ಕಾಣಿಸ್ತಾ ಇದೆ, ಚೆನ್ನಾಗಿ ಚೆನ್ನಾಗಿ ಚೆನ್ನಾಗೆ ಕಾಣಿಸ್ತಾ ಇದೆ. ಯಾವ ಹೋಟೆಲು, ಯಾವ ಪ್ಯಾಲೇಸು, ಯಾವ ಸ್ಟಾರ್ ಹೋಟೆಲಲ್ಲೂ ಈ ಥರ ಅತಿಥಿಗಳು ಕಿರಿಕ್ ಮಾಡಲ್ಲ. ಮಾಡಿದ್ರೆ ಕಾಲಲ್ಲಿರೋ ಮೆಟ್ಟು ತಗೊಂಡು ಹೊಡೆದು ಓಡಿಸ್ತಾರೆ ಅಷ್ಟೆ. ಓಕೆ ಫ್ರೆಂಡ್ಸ್, ನಿನ್ನೆದು ಬಿಗ್ ಬಾಸ್ ನೋಡಿ ನಿಮಗೆ ಏನು ಅನ್ನಿಸ್ತು ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಕಮೆಂಟ್ ನನಗೆ ತುಂಬ ಇಂಪಾರ್ಟೆಂಟ್ ಇರುತ್ತೆ. ಮತ್ತು ಪ್ರೋಮೋ ಬಿಟ್ಟಿದ್ದಾರೆ, ಅದೇ ಗಿಲ್ಲಿ ಊಟ ಮಾಡುವಾಗ ಇವನು ಊಟ ಬಿಟ್ಟು ಕರೀರಿ ಅಂತ ಕರಿತಿದ್ದಾನೆ, ದೊಡ್ಡ ಇವನು ಇವನು. ಅವರ ಕುಚೇಷ್ಟೆಗಳಿಗೆಲ್ಲ ನಿಮ್ಮ ಆನ್ಸರ್ ಏನು? ನಾನು ತುಂಬ ನೊಂದ್ಕೊಂಡೆ ಬೇಜಾರಿಂದನೇ ವಿಡಿಯೋ ಮಾಡ್ತಾ ಇರೋದು.
ತುಂಬ ಬೇಜಾರಾಗಿದೆ. ಒಬ್ಬನ ತುಳಿಬೇಕು ಅಂದರೆ ಅದಕ್ಕೆ ಬಿಗ್ ಬಾಸ್ ಮನೆಯವರು ಕಾರಣ ಆಗ್ತಾರೆ ಅಂತ ನನಗೆ ಗೊತ್ತಿರಲಿಲ್ಲ. ಗಿಲ್ಲಿ ಇರೋವರೆಗೆ ಮಾತ್ರ ಬಿಗ್ ಬಾಸ್, ಗಿಲ್ಲಿ ಯಾವಾಗ ಇಲ್ಲ ಬಿಗ್ ಬಾಸನ್ನು ಯಾರು ನೋಡಲ್ಲ. ಇದು ಹಂಡ್ರೆಡಿಗೆ ಟೂ ಹಂಡ್ರೆಡ್ ಪರ್ಸೆಂಟ್ ನಿಜ. ಓಕೆ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಸಪೋರ್ಟ್ ಹೀಗೆ ಇರಲಿ. ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇದ್ದರೆ ನಾನು ಡೈಲಿ ಇನ್ನೊಂದು ಹೊಸ ಹೊಸ ವೀಡಿಯೋಗಳ ಮೂಲಕ ನಿಮ್ಮ ಮುಂದೆ ಬರೋಕ್ಕೆ ಇಷ್ಟಪಡ್ತೀನಿ. ಓಕೆ, ಬಾಯ್, ಟೇಕ್ ಕೇರ್. ನಿಮ್ಮೆಲ್ಲರ ಸಪೋರ್ಟ್ ಒಳ್ಳೆಯವರಿಗಿರಲಿ, ಒಳ್ಳೆತನಕ್ಕಿರಲಿ. Okay, bye, I love you all, bye bye, take care. Justice for Soujanya guys.